ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಯೋಗಾಭ್ಯಾಸ ಮಾಡೋಣ ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿಯ ನಿವಾರಣೆಗಾಗಿ. ಸ್ಟ್ರೆಸ್ ಅಂತ ಅಂದರೆ ಒತ್ತಡ ಮತ್ತು ಆ್ಯಂಗ್ಸೈಟಿ ಅಂತ ಅಂದರೆ ಆತಂಕ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತೇ ಇದೆ. ಬಟ್ ಇದರ ನಡುವೆ ಒಂದು ಮೇಜರ್ ಡಿಫ್ರೆನ್ಸ್ ಇದೆ. ಅದು ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಏಕೆಂದರೆ ಈ ಒಂದು ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿನ ನಾವು ಕಂಟಿನ್ಯೂಸ್ ಆಗಿ ನಾವು ಈ ಒಂದು ಶಬ್ದಗಳನ್ನು ನಾವು ಡೈಲಿ ನಮ್ಮ ಲೈಫಲ್ಲಿ ಯೂಸ್ ಮಾಡ್ತಾನೆ ಇರ್ತೀವಿ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿ ನಡುವೆ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಸ್ಟ್ರೆಸ್ ಅಂತ ಅಂದರೆ ಒತ್ತಡ. ಯಾವುದೇ ಒಂದು ಎಕ್ಸ್ಟರ್ನಲ್ ಚೇಂಜಸ್ಸಿಂದಾಗಿ ನಮ್ಮ ಒಂದು ಶರೀರ ಕೊಡ್ತಕ್ಕಂತಹ ಒಂದು ಪ್ರತಿಕ್ರಿಯೆ, ರೆಸ್ಪಾನ್ಸ್ಗೆ ನಾವು ಸ್ಟ್ರೆಸ್ ಅಂತ ಹೇಳಿ ಕರಿತೀವಿ. ಈ ಒಂದು ರೆಸ್ಪಾನ್ಸ್ ಏನಿದೆ ಅದು ನಾವು ಫಿಸಿಕಲಿ ಕೊಡ್ಬೋದು ಅಥವಾ ಎಮೋಷ್ನಲಿ ಅಥವಾ ಮೆಂಟಲಿ ರೆಸ್ಪಾನ್ಸ್ ನಾವು ಕೊಡ್ಬೋದು. ಅದು ಯಾವ ಸಿಚುವೇಶನ್ಸ್ಗಳಿಗಾಗಿ ನಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ನಡೀತಕ್ಕಂತಹ ಘಟನೆಗಳಾಗಿರ್ಬೋದು ಅಥವಾ ಕೆಲಸದಲ್ಲಿರ್ತಕ್ಕಂಥ ಒಂದು ಪ್ರೆಷರ್ ಆಗಿರ್ಬೋದು, ನಮ್ಮ ವ್ಯವಸಾಯ ಏನಿದೆ ಅಲ್ಲ ಅದರಲ್ಲಿ ಇರ್ತಕ್ಕಂತಹ ಒಂದು ಸಿಚುವೇಶನ್ಸ್ಗಳಲ್ಲಾಗಿರ್ಬೋದು. ಸೊ ಈ ಒಂದು ಸ್ಟ್ರೆಸ್ ಏನಿದೆ ಅಲ್ಲ, ಇದು ಏನಾಗುತ್ತೆ ನೆಕ್ಸ್ಟ್ ಲೆವೆಲಲ್ಲಿ ಅಂದರೆ ಇದು ಕಾನ್ಸ್ಟೆಂಟಾಗಿ ಏನಾಗುತ್ತೆ, ಇದರ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆದಾಗ ಏನಾಗುತ್ತೆ, ಅದು ಆ್ಯಂಗ್ಸೈಟಿಗೆ ಚೇಂಜ್ ಆಗುತ್ತೆ. ಹಾಗಿದ್ರೆ ಈ ಒಂದು ಆ್ಯಂಗ್ಸೈಟಿ ಅಂತ ಅಂದರೆ ಏನು? ಈ ಒಂದು ಆ್ಯಂಗ್ಸೈಟಿ ಅಂತ ಅಂದರೆ ಅತಿಯಾಗಿ ನಾವು ಆತಂಕಕ್ಕೆ ಒಳಗಾಗೋದು, ಚಿಂತೆ ಮಾಡೋದು. ಅಂದರೆ ಯಾವುದೇ ಒಂದು ಸಿಚುಯೇಷನ್, ಕೆಟ್ಟ ಸಿಚುಯೇಷನ್ ಆಗಿರ್ಬೋದು, ಅದು ನಮ್ಮ ಲೈಫಲ್ಲಿ ನಡೆದಾಗ ಏನಾಗುತ್ತೆ, ಅದನ್ನು ನಾವು ಕಾನ್ಸ್ಟೆಂಟಾಗಿ ನಾವು ನಮ್ಮ ಮನಸ್ಸಲ್ಲೇ ಇಟ್ಕೊಂಡು ಅದನ್ನು ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೋತಾ ದೀರ್ಘಾವಧಿ ತನಕ ಏನಾಗುತ್ತೆ, ಆ ಒಂದು ಸಿಚುಯೇಷನ್ ಇಲ್ಲದೇ ಇದ್ದರೂ ಅದ್ರ ಬಗ್ಗೆನೇ ಚಿಂತೆ ಮಾಡ್ಕೋತಾ ಇದ್ಬಿಟ್ಟು ನಮ್ಮ ಒಂದು ದೇಹದ ಮೇಲೆ, ಶರೀರದ ಮೇಲೆ ಇಂಪ್ಯಾಕ್ಟ್ ಆಗೋ ಹಾಗೆ ಮಾಡ್ತೀವಲ್ಲ, ಅದನ್ನು ಆ್ಯಂಗ್ಸೈಟಿ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಸ್ಟ್ರೆಸ್ ಏನಿದೆಯಲ್ಲ, ಇದರ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಇದು ಲಾಂಗ್ ಟರ್ಮ್ ಆಗಿ ಆದಾಗ ಏನಾಗುತ್ತೆ, ಆ್ಯಂಗ್ಸೈಟಿಗೆ ಟರ್ನ್ ಆಗುತ್ತೆ. ಮತ್ತು ಆ್ಯಂಗ್ಸೈಟಿ ಏನಿದೆಯಲ್ಲ, ಇದು ಲಾಂಗ್ ಟರ್ಮ್ ತನಕ ಇದ್ದಾಗ ಡಿಪ್ರೆಷನ್ಗೆ ಕನ್ವರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಯಾವಾಗ ನಾವು ಸ್ಟ್ರೆಸ್ ಲೆವೆಲಲ್ಲಿ ಇದ್ದಾಗ ಆವಾಗಲೇ ನಾವು ಸಿಚುವೇಶನ್ನ ನಾವು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಹೇಗೆ ನಾವು ಈ ಒಂದು ಸ್ಟ್ರೆಸ್ನ ಆ್ಯಂಗ್ಸೈಟಿಗೆ ಕನ್ವರ್ಟ್ ಆಗದೇ ಇರೋ ಹಾಗೆ ಹೇಗೆ ನಾವು ನೋಡ್ಕೋಬೋದು ಅಂತ ಅಂದರೆ, ಮೊದಲನೇದಾಗಿ ನಾವು ಯಾವುದೇ ಒಂದು ವಸ್ತು ನಮ್ಮ ಕಂಟ್ರೋಲಲ್ಲೇ, ನಾವು ನಿಯಂತ್ರಣದಲ್ಲೇ ನಾವು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಬಾರ್ದು. ಅಂದರೆ ಯಾವ ಒಂದು ಸಿಚುವೇಶನ್ ನಮ್ಮ ಒಂದು ಕಂಟ್ರೋಲಲ್ಲಿ ಇಲ್ವಲ್ಲ, ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಬಾರ್ದು. ಮತ್ತು let go ಮಾಡೋದನ್ನು ಕಲಿಬೇಕು. Let go ಅಂತ ಅಂದರೆ ಅದನ್ನು ಮರೀಲಿಕ್ಕೆ ಟ್ರೈ ಮಾಡಬೇಕು. ಇದು ಹೇಗೆ ಸಾಧ್ಯ ಅಂತ ಅಂದರೆ, ಇದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಇದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಯಾವಾಗ ನಾವು ಒಂದು ಸೆಲ್ಫ್ ಕೇರ್ ಮಾಡ್ಕೋತೀವಿ, ಸೆಲ್ಫ್ ಲವ್ ಮಾಡ್ಕೋತೀವಲ್ಲ, ಮತ್ತು ನಮ್ಮ ಒಂದು ಜೀವನದ ಉದ್ದೇಶ, ನಮ್ಮ ಒಂದು ಲೈಫ್ ಪರ್ಪಸ್ನ ನಾವು ಕಂಡುಹಿಡ್ಕೋಬೇಕಾಗುತ್ತೆ. ಅಂದರೆ ಯಾವುದರಿಂದ ನಮಗೆ ಒಂದು ಲೈಫ್ ಪರ್ಪಸ್ ಯಾವುದು ಅಂಥೇಳಿ ನಾವು ಕಂಡುಹಿಡ್ಕೋಬೇಕಾಗುತ್ತೆ. ಇದು ಒಂದು ಇಕಿಗಾಯ್ ಅಂತ ಹೇಳಿ ಒಂದು ಬುಕ್ಕಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದರ ಒಂದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ, ಅದನ್ನು ನೀವು ಚೆಕ್ ಮಾಡಿ. ಸೊ ಈ ಒಂದು ಲೈಫ್ ಪರ್ಪಸ್ನ ನಾವು ಯಾವಾಗ ಕಂಡುಹಿಡ್ಕೋತೀವಿ ಮತ್ತು ನಾವು ಯಾವಾಗ ಸೆಲ್ಫ್ ಕೇರ್, ಸೆಲ್ಫ್ ಲವ್ ಮಾಡ್ತೀವಲ್ಲ, ಆವಾಗ ನಾವು ಈ ಒಂದು ಸಿಚುಯೇಷನ್ಸ್ಗಳಿಂದ ನಾವು ಬೇಗ ಹೊರ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ ಇರ್ಬೋದು, ನೆಗೆಟಿವ್ ಸಿಚುಯೇಷನ್ ಇರ್ಬೋದು, ಅದು ಪದೇ ಪದೇ ನಮ್ಮ ಮೈಂಡ್ಗೆ ಬರ್ತಾ ಇದೆ ಅಂದಾಗ ಇಲ್ಲಿ ನಾನು ಒಂದು ಟಿಪ್ ನಿಮಗೆ ಹೇಳ್ತೀನಿ. ಏನು ಮಾಡಬೇಕಾಗುತ್ತೆ, ಒಂದು ಪೇಪರ್ ತೊಗೊಳ್ಳಿ, ಒಂದು ಪೆನ್ ತೊಗೊಳ್ಳಿ. ನಾವು ಏನು ನೆಗೆಟಿವ್ ಸಿಚುಯೇಷನ್ಸ್ಗಳು ಏನೇನೋ ನಮ್ಮ ಲೈಫಲ್ಲಿ ಆಗಿದೆಯಲ್ಲ, ಅದನ್ನು ನಾವು ಚಿಕ್ಕವರಿದ್ದಾಗಿಂದನೂ ನಮಗೆ ಯಾವಾಗ ಜ್ಞಾನ ಬಂದಿದೆಯಲ್ಲ ಅಲ್ಲಿಂದನೂ ಯೋಚನೆ ಮಾಡಿ. ಯಾವ ಯಾವ ಸಿಚುಯೇಷನ್, ನೆಗೆಟಿವ್ ಸಿಚುಯೇಷನ್ ನೀವು ಫೇಸ್ ಮಾಡ್ತಿದ್ದೀರಲ್ಲ, ಅದನ್ನು ನೀಟಾಗಿ ಅದನ್ನು ಕಂಪ್ಲೀಟಾಗಿ ಒಂದು ಪೇಪರಲ್ಲಿ ಬರೀರಿ. ಬರೆದ್ಬಿಟ್ಟು up to today, so update ಇಲ್ಲಿ ತನಕ ನಿಮ್ಮ ಲೈಫಲ್ಲಿ ಏನೇನಾಗಿದೆ ಕಂಪ್ಲೀಟಾಗಿ ಬರೆದ್ಬಿಟ್ಟು ಅದನ್ನು ಏನು ಮಾಡಿ, ಅದನ್ನು ಸುಟ್ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ನೆಗೆಟಿವ್ ಏನು ಯೋಚನೆಗಳೇನಿದೆ ಅಲ್ಲ ನಿಮ್ಮ ಮೈಂಡಿಂದ ಹೊರ ಬಂದುಬಿಟ್ಟು ನೀವೇನು ಮಾಡ್ತೀರ, ಅದನ್ನು ಸುಟ್ಟಾಗ ಏನು ಮಾಡ್ತೀರಾ, ಪೇಪರ್ನ ಸುಟ್ಟಾಗ ಅದು ನೀವು ಯೂನಿವರ್ಸ್ಗೆ ನೀವು ಅದನ್ನು ಬಿಟ್ಬಿಡ್ತೀರ. ಅಂದರೆ ಯೂನಿವರ್ಸ್ಗೆ ನಿಮ್ಮ ಒಂದು ಸಿಚುಯೇಷನ್ ಏನಿದೆ ಅಲ್ಲ ಅದನ್ನು ನೀವು ಕೊಟ್ಬಿಡ್ತೀರಾ, ಮತ್ತು ನಿಮ್ಮ ಮೈಂಡ್ ಏನಿದೆ ಅಲ್ಲ ಅದು ಕಂಪ್ಲೀಟಾಗಿ ರಿಲೀಫ್ ಆಗುತ್ತೆ. ಸೊ ಇದು ಒಂದು ಸಣ್ಣ ಟಿಪ್ ಇದೆ, ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಇದರ ಜೊತೆಗೆ ಏನಾಗುತ್ತೆ, ನಾವು ಯೋಗಾಭ್ಯಾಸ ಮಾಡೋದು ಕೂಡ ನಮಗೆ ಡೆಫಿನೆಟಾಗಿ ಹೆಲ್ಪ್ ಆಗುತ್ತೆ. ಏಕೆಂದರೆ ಯೋಗದ ಡೆಫಿನಿಷನ್ನೇ ಹೀಗಿದೆ, ಯೋಗಸ್ಯ ಚಿತ್ತವೃತ್ತಿ ನಿವೃತ್ತಃ ಅಂತೇಳಿ. ಅಂದರೆ ನಮ್ಮ ಒಂದು ಮೈಂಡ್ ಏನು ಫ್ಲಕ್ಚುಯೇಟ್ ಆಗ್ತಾ ಇರುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಯೋಗ. ಸೊ ಯೋಗ ಏನಿದೆಯಲ್ಲ ಇದು ಬರೀ ಫಿಸಿಕಲ್ ಬಾಡಿಗೆ ಅಷ್ಟೇ ಅಲ್ಲ, ಇದು ನಮ್ಮ ಒಂದು ಮಾನಸಿಕವಾಗಿ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಯೋಗ ಏನಿದೆಯಲ್ಲ ಇದನ್ನು union of body, mind and soul ಅಂತ ಹೇಳಿ ಕರೀತಾರೆ. ಸೊ ನಾವು ಯೋಗಾಸನ ಮಾಡೋದ್ರಿಂದ ಡೆಫಿನೆಟಾಗಿ ಈ ಒಂದು ಸ್ಟ್ರೆಸ್ ಮತ್ತು ಆ್ಯಂಗ್ಸೈಟಿ ಮತ್ತು ಡಿಪ್ರೆಷನ್ಗೆ ಏನು ಕನ್ವರ್ಟ್ ಆಗುತ್ತಲ್ಲ, ಇದನ್ನು ನಾವು ಡೆಫಿನೆಟಾಗಿ ನಾವು ತಡೆಗಟ್ಬೋದು ಅಂತ ಹೇಳ್ಬೋದು. ಏಕೆಂದರೆ ನಾವು ಯೋಗಾಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ಒಂದು ಯಾವುದೇ ಒಂದು ನೆಗೆಟಿವ್ ಸಿಚುಯೇಷನ್ ಇರಲಿ, ಅದಕ್ಕೆ ನಾವು ಏನು ಮಾಡ್ತೀವಿ, ಅದಕ್ಕೆ ನಾವು ರೆಸ್ಪಾಂಡ್ ಮಾಡ್ತೀವಿ, ಅದಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ನೀವು ಕೇಳಿರ್ಬೋದು, ಯಾವುದೇ ಒಂದು ನೆಗೆಟಿವ್ ಆದಂತಹ ಒಂದು ಸಿಚುಯೇಷನ್ ಇರ್ಬೋದು, ಯೋಗಾಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ಆ ನೆಗೆಟಿವ್ ಸಿಚುಯೇಷನ್ ಏನಿದೆಯಲ್ಲ ಅದನ್ನು ಪಾಸಿಟಿವ್ ಆಗಿ ತಗೊಂಡು ಕೆಲವರು ಏನು ಮಾಡ್ತಾರೆ, ತಮ್ಮ ಲೈಫಲ್ಲಿ ಗ್ರೋತ್ ಆಗಲಿಕ್ಕೆ ಪ್ರಾರಂಭ ಆಗೋಗುತ್ತೆ. ಸೊ ಹಾಗಾಗಿ ನಾವು ಯೋಗಾಸನನ ನಾವು ಕಾನ್ಸ್ಟೆಂಟಾಗಿ ನಾವು ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೋಬೇಕಾಗುತ್ತೆ. ಮತ್ತು ಈ ಒಂದು ಆ್ಯಂಗ್ಸೈಟಿ ಏನಿದೆಲ್ಲ ಫ್ರೆಂಡ್ಸ್, ಇದರ ಒಂದು ಕಾಮನ್ ಆದಂತಹ ಕೆಲವು ಸಿಂಪ್ಟಮ್ಸ್ಗಳನ್ನು ನಾನು ಹೇಳ್ತೀನಿ, ಲಕ್ಷಣಗಳು. ಸೊ ನಾವು ಸ್ಟ್ರೆಸ್ಸಿಂದ ಯಾವಾಗ ಸ್ಟ್ರೆಸ್ ಅಷ್ಟೊಂದು ಕೆಟ್ಟದೇನಲ್ಲ, ಬಟ್ ಅದು ಆ್ಯಂಗ್ಸೈಟಿಗೆ ಯಾವಾಗ ಚೇಂಜ್ ಆಗುತ್ತಲ್ಲ ಆವಾಗ ಕೆಲವು ಲಕ್ಷಣಗಳು ಕಾಣಿಸುತ್ತೆ. ಅದು ಯಾವ ಯಾವ ಲಕ್ಷಣಗಳ ಸಿಂಪಲ್ ಆದಂತಹ ಒಂದು ಲಕ್ಷಣ ಅಂತ ಅನಿಸುತ್ತೆ, ಬಟ್ ಆ್ಯಕ್ಚುಲಿ ಏನಾಗುತ್ತೆ, ಅದು ಲಾಂಗ್ ಟರ್ಮ್ ತನಕ ಏನಾಗುತ್ತೆ, ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನದಲ್ಲಿ ಚೇಂಜಸ್ಗಳು ಬಂದಾಗ ಏನಾಗುತ್ತೆ, ಅದು ರೋಗಕ್ಕೆ ಕನ್ವರ್ಟ್ ಆಗುತ್ತೆ. ಅದು ಎಕ್ಸಾಂಪಲ್ ಆಗಿರ್ಬೋದು. ಮೊದಲಿಗೆ ನಾವು ಯಾವಾಗ ಆ್ಯಂಗ್ಸೈಟಿ ಫೀಲ್ ಮಾಡ್ತೀವಲ್ಲ, ಆವಾಗ ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಅಂದರೆ ನಮ್ಮ ಹಾರ್ಟ್ ರೇಟ್ ಏನಿದೆಯಲ್ಲ ಅದು ಜಾಸ್ತಿ ಆಗುತ್ತೆ, ನಮ್ಮ ಎದೆ ಬಡಿತ ಏನಿದೆಯಲ್ಲ ಅದು ನಮಗೆ ಕೇಳಿಸುತ್ತೆ. ಸೊ ಇದು ಮೊದಲನೆಯ ಒಂದು ಸಿಂಪ್ಟಮ್ ಆಗಿರುತ್ತೆ. ಮತ್ತು ಎರಡನೇದಾಗಿ ಸ್ವೆಟ್ಟಿಂಗ್ ಅಂತ ಹೇಳ್ಬೋದು. ಅಂದರೆ ನಾವು ತುಂಬ ಬೆವರಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಕೂಡ ಒಂದು ಸ್ಟ್ರೆಸ್ ಮತ್ತು ಆಂಗ್ಸೈಟಿಯ ಒಂದು ಸಿಂಪ್ಟಮ್ ಆಗಿರ್ಬೋದು. ಮತ್ತು ಪದೇ ಏನಾಗುತ್ತೆ, ಡಯಾಬಿಟಿಸ್ಗೆ ಕೂಡ ಇದು ಕನ್ವರ್ಟ್ ಆಗ್ಬೋದು. ಏಕೆಂದರೆ ಇಲ್ಲಿ ಒಂದು ನಮ್ಮ ಮೆಟಬಾಲಿಕ್ ರೇಟ್ ಏನಿದೆಯಲ್ಲ ಇಲ್ಲಿ ಚೇಂಜ್ ಆಗುತ್ತೆ. ಮತ್ತು ವೇಟ್ ಗೇನ್ ಇದೆಯಲ್ಲ ಇಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಏಕೆಂದರೆ ನಾವು ಈ ಒಂದು ಆಂಗ್ಸೈಟಿಯಲ್ಲಿ ಇದ್ದಾಗ ಏನು ಮಾಡ್ತೀವಿ, ತುಂಬ ಹೆಚ್ಚು ತಿಂತೀವಿ ಅಥವಾ ಏನೋ ತಿನ್ನಲಿಲ್ಲಂಗೆ ಇರ್ಬೋದು. ಸೊ ಹಾಗಾಗಿ ನಮಗೆ ವೇಟ್ ಲಾಸ್ ಆರ ಆಗ್ಬೋದು ಅಥವಾ ತುಂಬಾ ವೇಟ್ ಗೇನ್ ಕೂಡ ಆಗ್ಬೋದು. ಮತ್ತು ಪದೇ ಪದೇ ಆಗಿ ತಲೆನೋವು ಬರೋದು ಮತ್ತು ಮೈಕೈ ನೋವು ಬರೋದು ಇದು ಕೂಡ ಆಗ್ಬೋದು. ಏಕೆಂದರೆ ಇದನ್ನು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳಿ ಕರಿತೀವಿ. ಅಂದರೆ ಈ ಒಂದು ಆಂಗ್ಸೈಟಿಗೆ ಯಾವಾಗ ಟರ್ನ್ ಆಗುತ್ತಲ್ಲ ಈ ಒಂದು ಸ್ಟ್ರೆಸ್, ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮ್ಮ ಶರೀರದ ಮೇಲೆ ಇಂಪ್ಯಾಕ್ಟ್ ಆಗೋ ಹಾಗೆ ಮಾಡುತ್ತೆ. ಸೊ ಈ ಒಂದು ಸಿಚುಯೇಷನ್ನ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳಿ ಕರಿತೀವಿ. ಈವನ್ ಹೈ BP ಏನಿದೆ ಅಲ್ಲ, ಇದು ಕೂಡ ಸೈಕೋಸೊಮ್ಯಾಟಿಕ್ ಡಿಸಾರ್ಡರಲ್ಲೇ ಬರುತ್ತೆ. ಏಕೆಂದರೆ ಇದರಲ್ಲಿ ಸಾಕಷ್ಟು ಏನಿದೆ ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಇನ್ವಾಲ್ವ್ ಆಗಿರೋದ್ರಿಂದ ಸೊ ಇದು ಹೈಪರ್ ಟೆನ್ಷನ್ ಕೂಡ ಈ ಒಂದು ಆಂಗ್ಸೈಟಿಯ ಒಂದು ಇದನ್ನೇ ಲಕ್ಷಣ ಅಂತಲೇ ಕರಿಬೋದು. ಸೊ ಹಾಗಾಗಿ ಈ ಒಂದು ಲಕ್ಷಣಗಳಿಂದ ನಾವು ಆಂಗ್ಸೈಟಿಯ ಒಂದು ಲಕ್ಷಣಗಳಿಂದ ನಾವು ತಪ್ಪಿಸ್ಕೋಬೇಕು ಅಂತ ಅಂದರೆ ನಾವು ಯೋಗಾಭ್ಯಾಸನ ನಾವು ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೋಬೇಕಾಗುತ್ತೆ. ಮತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನೇನು ಯೋಗ ಸೀಕ್ವೆನ್ಸ್ ಹೇಳ್ಕೊಡ್ತೀನಲ್ಲ, ಇದನ್ನು ಇದೇ ರೀತಿ ಮಾಡಿ. ಮತ್ತು ನೀವು ಯಾವುದೇ ಒಂದು ಸಿಚುಯೇಷನ್, ನೆಗೆಟಿವ್ ಸಿಚುಯೇಷನ್ ಇರ್ಬೋದು, ಸ್ಟ್ರೆಸ್ಫುಲ್ ಸಿಚುಯೇಷನ್ ಇರ್ಬೋದು, ಈ ಒಂದು ಅಭ್ಯಾಸನ ಮಾಡಿಬಿಟ್ಟು ಯೋಗಾಭ್ಯಾಸ ಮಾಡಿಬಿಟ್ಟು ನೀವು ಹೋಗಿ ನೋಡಿ, ನೀವು ತುಂಬಾ ರಿಲ್ಯಾಕ್ಸ್ ಆಗಿ ಫೀಲ್ ಮಾಡ್ತೀರಾ, ತುಂಬ ಕಾನ್ಫಿಡೆಂಟಾಗಿ ಫೀಲ್ ಮಾಡ್ತೀರಾ. ಸೊ ಬನ್ನಿ ಇವತ್ತಿನ ವಿಡಿಯೋ ನಾವು ಸ್ಟಾರ್ಟ್ ಮಾಡೋಣ ಯೋಗಾಭ್ಯಾಸದಿಂದ. ಯಾವುದಾದ್ರೂ ಒಂದು ಕಂಫರ್ಟೇಬಲ್ ಪೊಸಿಷನಲ್ಲಿ ಕುತ್ಕೊಳ್ಳಿ. ಈ ರೀತಿ ಕುತ್ಕೊಳ್ಳೋಕ್ಕೆ ಇದನ್ನು ಈಸಿ ಪೋಸ್ ಆರ್ ಸುಖಾಸನ ಅಂತ ಹೇಳಿ ಕರೀತಾರೆ. ಈ ರೀತಿನಾರು ಕುತ್ಕೋಬೋದು ಅಥವಾ ವಜ್ರಾಸನ, ಪದ್ಮಾಸನದಲ್ಲಾದ್ರು ಕುತ್ಕೋಬೋದು. ನೆಕ್ಸ್ಟ್ ನಮ್ಮ ಒಂದು ಬ್ಯಾಕ್ ಏನಿದೆಲ್ಲ ಸ್ಟ್ರೈಟ್ ಇರಬೇಕಾಗುತ್ತೆ. ಸೊ ನಾವು ಈ ರೀತಿ ಬೆಂಡ್ ಆಗೋದು ಬೇಡ. ಈ ರೀತಿ ಸ್ವಲ್ಪ ನಿಮ್ಮ ಬ್ಯಾಕ್ ಏನಿದೆಲ್ಲ ಸ್ಪೈನ್ ಸ್ಟ್ರೈಟಾಗೆ ಮಾಡಿ. ಓಕೆ, ನೆಕ್ಸ್ಟ್ ನಮಸ್ಕಾರ ಮುದ್ರಾ. ಕಣ್ಗಳನ್ನು ಮುಚ್ಚಿ ಈಗ ನಾವು ಓಂಕಾರ ಉಚ್ಚಾರಣೆ ಮಾಡೋಣ. ಅಕಾರ, ಉಕಾರ, ಮಕಾರ ಉಚ್ಚಾರಣೆ. ಬ್ರೀತ್ ಇನ್ ಮಾಡಿ ಮತ್ತು ಬ್ರೀತ್ ಔಟ್ ಮಾಡ್ತಾ ಅಕಾರ, ಉಕಾರ, ಮಕಾರದ ಒಂದು ಉಚ್ಚಾರಣೆ ಮಾಡಬೇಕು. ಸ್ಟಾರ್ಟ್ ಮಾಡೋಣ ಈಗ ಫಸ್ಟ್ ರೌಂಡ್. ಆ ಪ್ರಾರ್ಥನೆ ಈಗ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ರಬ್ ಮಾಡಿ ನಿಮ್ಮ ಕಣ್ಣಿನ ಮೇಲೆ ಪ್ಲೇಸ್ ಮಾಡಿ. ರಿಲ್ಯಾಕ್ಸ್. ಈಗ ನಾವು ಮೊದಲನೇದಾಗಿ ಡೀಪ್ ಬ್ರೀತಿಂಗಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿ ಡೀಪ್ ಬ್ರೀತಿಂಗಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಮೂಗಿನ ಮುಖಾಂತರ ನಾವು ಉಸಿರನ್ನ ತಗೋತೀವಿ ಮತ್ತು ಮೌತ್, ನಮ್ಮ ಬಾಯಿಯ ಮುಖಾಂತರ ನಾವು ಕಂಪ್ಲೀಟಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಕಂಪ್ಲೀಟಾಗಿ ಬ್ರೀತ್ ಔಟ್ ಮಾಡ್ತೀವಿ. ಸೊ ನೋಡಿ, ಇದನ್ನು ನಾವು 5 ಟೈಮ್ಸ್ ಇದನ್ನು ನಾವು ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ. ಈ ರೀತಿ ಕಂಫರ್ಟಬಲ್ ಪೊಸಿಷನಲ್ಲಿ ಮೊದಲಿಗೆ ಕುತ್ಕೊಳ್ಳಿ. ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಈ ರೀತಿ ಚಿನ್ನ ಮುದ್ರ ಹಾಕೊಳ್ಳಿ, ಸಿಂಪಲ್, ಅಥವಾ ಈ ರೀತಿ ಅಪಾನ ಮುದ್ರಾ ಅಂತ ಹೇಳಿ ಕರೀತಾರೆ. ಇದು ನಿಮ್ಮ ಮೆಟಬಾಲಿಕ್ ರೇಟ್, ಡೈಜೆಸ್ಟಿವ್ ಫೈರ್ನ ಚೆನ್ನಾಗಿ ಮಾಡೋ ಹಾಗೆ ಹೆಲ್ಪ್ ಮಾಡುತ್ತೆ. ಅಪಾನ ವಾಯು ಮುದ್ರ ಕೂಡ ಹಾಕ್ಬೋದು. ಓಕೆ, ಈ ರೀತಿ ಕುತ್ಕೊಳ್ಳಿ. ಫಸ್ಟ್ ರೌಂಡ್ ಮಾಡೋಣ ಈಗ ಡೀಪ್ ಬ್ರೀತಿಂಗ್. ನೋಡಿ ಹೇಗೆ ಮಾಡೋದು ಅಂತೇಳಿ ಒಂದ್ಸಲ, ಆಮೇಲೆ ನೀವು ರಿಪೀಟ್ ಮಾಡ್ಬೋದು. ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಬಾಯಿಯ ಮುಖಾಂತರ ಈಗ ಮ್ಯಾಕ್ಸಿಮಮ್ ಉಸಿರು ಹೊರ ಹಾಕಿ. ರಿಲ್ಯಾಕ್ಸ್. ಸೊ ಇದು ಒಂದು ರೌಂಡ್ ಆಗಿರುತ್ತೆ. ಸೆಕೆಂಡ್ ರೌಂಡ್ ಮಾಡೋಣ ಈಗ. Third round, fourth, fifth round, ರಿಲ್ಯಾಕ್ಸ್. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಸೊ ನಾವು ಯಾವುದೇ ಒಂದು ಸ್ಟ್ರೆಸ್ಫುಲ್ ಸಿಚುಯೇಷನಲ್ಲಿ, ಆಂಗ್ಸೈಟಿ ಆದಂತಹ ಒಂದು ಸಿಚುಯೇಷನಲ್ಲಿ ಇದ್ದಾಗ ಏನಾಗುತ್ತೆ, ನಮ್ಮ ಒಂದು ಬ್ರೀತಿಂಗ್ ಪ್ಯಾಟ್ರನ್ ಏನಿದೆ ಅಲ್ಲ ಅದು ಚೇಂಜ್ ಆಗುತ್ತೆ. ಅಂದರೆ ನಾವು ಸೂಪರ್ಫಿಷಿಯಲ್ ಆಗಿ ನಾವು ಬ್ರೀತಿಂಗ್ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ರೀತಿ ನಾವು ಡೀಪ್ ಬ್ರೀತಿಂಗ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಆಟೋಮೆಟಿಕ್ಕಾಗಿ ನಮಗೆ ಸ್ಟ್ರೆಸ್ ಫ್ರೀ ಆಗಿ ಆಗುತ್ತೆ. ಸೊ ಇದನ್ನು ನೀವು ಯಾವುದೇ ಒಂದು ಸಿಚುಯೇಷನಲ್ಲಿ, ಸ್ಟ್ರೆಸ್ಫುಲ್ ಸಿಚುಯೇಷನಲ್ಲಿ ನೀವು ಮಾಡಿ ನೋಡಿ, ನಿಮಗೆ ಡೆಫಿನೆಟಾಗಿ ನಿಮಗೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಬನ್ನಿ ಈಗ ನಾವು ಸೆಕೆಂಡ್ ಪ್ರಾಣಾಯಾಮ ಮಾಡೋಣ. ಇದರ ಹೆಸರು ಅನುಲೋಮ ವಿಲೋಮ ಅಂಥೇಳಿ, ಆಲ್ಟರ್ನೇಟ್ ನಾಸ್ಟ್ರಿಲ್ ಬ್ರೀತಿಂಗ್. ಸೊ ಇದು ಕೂಡ ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಈಗ ಲೆಫ್ಟ್ ಹ್ಯಾಂಡಲ್ಲಿ ಚಿನ್ನ ಮುದ್ರ ಮತ್ತು ರೈಟ್ ಹ್ಯಾಂಡಲ್ಲಿ ಏನು ಮಾಡ್ತೀವಿ, ಈ ರೀತಿ ಪ್ರಣವ ಮುದ್ರ ಹಾಕಬೇಕು. ಸೊ ನೋಡಿ, ಈ ರೀತಿ ಇದಕ್ಕೆ ಪ್ರಣವ ಮುದ್ರಾ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ನಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ನಾವೇನು ಮಾಡ್ತೀವಿ, ರೈಟ್ ನಾಸ್ಟ್ರಿಲ್ನ ಕ್ಲೋಸ್ ಮಾಡಿಬಿಟ್ಟು ಲೆಫ್ಟಿಂದ ಏನು ಮಾಡ್ತೀವಿ, ಉಸಿರನ್ನ ಒಳಗೆ ತಗೋತೀವಿ ಮತ್ತು ರೈಟಿಂದ ಉಸಿರು ಹೊರ ಹಾಕ್ತೀವಿ. ಮತ್ತು ರೈಟ್ ಸೈಡ್ ರೈಟ್ ನಾಸ್ಟ್ರಿಲಿಂದ ಉಸಿರು ಒಳಗೆ ತಗೋತೀವಿ, ಲೆಫ್ಟಿಂದ ಉಸಿರು ಹೊರ ಹಾಕ್ತೀವಿ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ಲೆಫ್ಟ್ ನಾಸ್ಟ್ರಿಲಿಂದನೇ ಸ್ಟಾರ್ಟ್ ಮಾಡಿ ಲೆಫ್ಟ್ ನಾಸ್ಟ್ರಿಲಿಂದನೇ ಎಂಡ್ ಮಾಡ್ತೀವಿ. ಸೊ ಇಲ್ಲಿಗೆ 1 ರೌಂಡ್ ಆಫ್ ಅನುಲೋಮ ವಿಲೋಮ ಕಂಪ್ಲೀಟ್ ಆಗುತ್ತೆ. ಈ ರೀತಿ ನಾವು ಇವತ್ತು 5 ರೌಂಡ್ಸ್ ಮಾಡೋಣ. ಸ್ಟಾರ್ಟ್ ಮಾಡೋಣ. ಈಗ ಕಣ್ಗಳನ್ನು ಮುಚ್ಚಿ ನೀವು ಬ್ರೀತಿಂಗ್ ಮಾಡುವಾಗ ನಿಮ್ಮ ಐಬ್ರೋಸ್ ಮಧ್ಯೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಕಣ್ಗಳನ್ನು ಮುಚ್ಚಿಬಿಟ್ಟು ನಿಮ್ಮ ಐಬ್ರೋಸ್ ನಡುವೆ ನೋಡಬೇಕು. ಓಕೆ, ಸ್ಟಾರ್ಟ್ ಮಾಡೋಣ. ನಿಮ್ಮ ಉಸಿರಾಟ ಡೀಪ್ ಇರಲಿ ಮತ್ತು ಸ್ಲೋ ಇರಲಿ. ಓಕೆ, ಸ್ಟಾರ್ಟ್ ಮಾಡೋಣ. ರೈಟ್ ಕ್ಲೋಸ್ ಮಾಡಿ ಲೆಫ್ಟಿಂದ ಉಸಿರು ತಗೊಳ್ಳಿ, ಬ್ರೀತ್ ಇನ್. ಈಗ ಲೆಫ್ಟ್ ಕ್ಲೋಸ್ ಮಾಡಿ ರೈಟಿಂದ ಉಸಿರು ಕಂಪ್ಲೀಟಾಗಿ ಹೊರ ಹಾಕಿ. ಈಗ ರೈಟಿಂದ ಬ್ರೀತ್ ಇನ್ ಮಾಡಿ ಉಸಿರು ಒಳಗೆ ತಗೊಳ್ಳಿ, ರೈಟ್ ಕ್ಲೋಸ್ ಮಾಡಿ ಲೆಫ್ಟಿಂದ ಉಸಿರನ್ನ ಹೊರ ಹಾಕಿ. ರಿಲ್ಯಾಕ್ಸ್. ಸೆಕೆಂಡ್ ರೌಂಡ್, ಲೆಫ್ಟಿಂದ ಇನ್ಹೇಲ್, ರೈಟಿಂದ ಎಕ್ಸೇಲ್, ರೈಟಿಂದ ಇನ್ಹೇಲ್, ಲೆಫ್ಟಿಂದ ಎಕ್ಸೇಲ್. ಥರ್ಡ್ ರೌಂಡ್, ಲೆಫ್ಟಿಂದ ಇನ್ಹೇಲ್, ರೈಟಿಂದ ಎಕ್ಸೇಲ್, ರೈಟಿಂದ ಇನ್ಹೇಲ್, ಲೆಫ್ಟಿಂದ exhale. Fourth round, left inhale, right exhale, right inhale, left exhale. Last round, left inhale, right exhale, right inhale, left exhale. Relax. ಈಗ normal breathe in breathe out ಮಾಡಿ. Okay, relax. So ಇದಾಗಿದ್ದು ಅನುಲೋಮ ವಿಲೋಮ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಪ್ರಾಣಾಯಾಮ ಮಾಡೋಣ. ಇದು ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದು ಭ್ರಾಮರಿ ಪ್ರಾಣಾಯಾಮ ಅಂಥೇಳಿ. ಈ ಒಂದು ಅನುಲೋಮ ವಿಲೋಮ ಏನು ಹೇಳಿದ್ನಲ್ಲ, ಈ ಒಂದು ಪ್ರಾಣಾಯಾಮ ಏನಿದೆ ಅಲ್ಲ, ಇದು ನಮ್ಮ ಸೂರ್ಯನಾಡಿ ಮತ್ತು ಚಂದ್ರನಾಡಿನ ಆ್ಯಕ್ಟಿವೇಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ನಮ್ಮ ತ್ರಿದೋಷಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ಇದು ತುಂಬ ಬೆನಿಫಿಷಿಯಲ್ ಪ್ರಾಣಾಯಾಮ. ಇದನ್ನು ನೀವು ಮನೆಯಲ್ಲಿ ಇದನ್ನು ಇನ್ನೂ ನೀವು ಬಹಳಷ್ಟು ಬಾರಿ ಇದನ್ನು ಒಂದು ಅಟ್ಲೀಸ್ಟ್ ನೀವು 10 ಟೈಮ್ಸ್ ಇದನ್ನು ನೀವು ಮನೆಯಲ್ಲಿ ರಿಪೀಟ್ ಮಾಡಿ, ಚೆನ್ನಾಗಿ ಒಂದು ರಿಸಲ್ಟ್ ಬರಲಿಕ್ಕೋಸ್ಕರ. ನೆಕ್ಸ್ಟ್ ಪ್ರಾಣಾಯಾಮ ಬಂದ್ಬಿಟ್ಟು ಭ್ರಾಮರಿ ಅಂಥೇಳಿ. ಇದನ್ನು ಮಾಡಲಿಕ್ಕೋಸ್ಕರ ನಾವು ಮೊದಲನೇದಾಗಿ ಷಣ್ಮುಖ ಮುದ್ರಾ ಅಂತ ಹೇಳಾಕ್ತೀವಿ. ಷಣ್ಮುಖ ಮುದ್ರದಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಕಿವಿಗಳನ್ನು ಈ ರೀತಿ ಮುಚ್ತೀವಿ. ನಮ್ಮ ತಂಬಿಂದ ಕಿವಿಗಳನ್ನು ಮುಚ್ತೀವಿ, ಕಣ್ಣುಗಳನ್ನು ಮುಚ್ತೀವಿ ಮತ್ತು ಈ ಒಂದು ಪೊಸಿಷನ್ಗೆ ಬರ್ತೀವಿ. ಸೊ ಇದಕ್ಕೆ ಷಣ್ಮುಖ ಮುದ್ರಾ ಅಂತ ಹೇಳಿ ಕರೀತಾರೆ. ಇಲ್ಲಿ ನಾವೇನು ಮಾಡ್ತೀವಿ, ಮೂಗಿನ ಮುಖಾಂತರ ಉಸಿರು ತಗೋತೀವಿ ಮತ್ತು ನಾವು ಗಂಟ್ಲು ಮೂಲಕ ಏನು ಮಾಡ್ತೀವಿ, ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕ್ತೀವಿ. ದುಂಬಿ ಯಾವ ರೀತಿ ಸೌಂಡ್ ಮಾಡುತ್ತಲ್ಲ ಆ ರೀತಿ ಸೌಂಡ್ ಮಾಡ್ಕೋತಾ ಸ್ಟಾರ್ಟ್ ಮಾಡೋಣ. ಈಗ first round. Normal breathe in, breathe out. Second round. Relax. Third round. ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ರಿಲ್ಯಾಕ್ಸ್. ಈಗ normal breathe in breathe out ಮಾಡಿ ರಿಲ್ಯಾಕ್ಸ್. ಸೊ ಈ ಒಂದು ಭ್ರಾಮರಿ ಏನಿದೆ ಅಲ್ಲ, ಇದು ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್. ಸೊ ಡಿಪ್ರೆಷನ್ಗೆ ಯಾವಾಗ ಬಂದುಬಿಡ್ತಿರಲ್ಲ, ಈ ಒಂದು ಡಿಪ್ರೆಷನಿಂದ ಹೊರ ಬರಲಿಕ್ಕೆ ಡೆಫಿನೆಟಾಗಿ ಈ ಒಂದು ಭ್ರಾಮರಿ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದನ್ನು ಕೂಡ ನೀವು ಮನೇಲಿ ಇದನ್ನು 10 10 ಟೈಮ್ಸ್ ಇದನ್ನು ನೀವು ರಿಪೀಟ್ ಮಾಡಿ. ಓಕೆ, ಈಗ ನಾವು ಲಾಸ್ಟಿಗೆ ನಾವೇನು ಮಾಡ್ತೀವಿ, ಈ ಒಂದು ಸೆಷನ್ನ ನಾವು ಮತ್ತೆ ಓಂಕಾರದಿಂದನೇ ನಾವು ಎಂಡ್ ಮಾಡೋಣ. ನಮಸ್ಕಾರ ಮುದ್ರಾ, ಕಣ್ಗಳನ್ನು ಮುಚ್ಚಿ, ಬ್ರೀತ್ ಇನ್, ಶಾಂತಿ ಶಾಂತಿ ಶಾಂತಿ. ರಿಲ್ಯಾಕ್ಸ್. ಸ್ಟ್ರೆಸ್ ಕಡಿಮೆ ಮಾಡೋದಕ್ಕೋಸ್ಕರ ಕೆಲವು ಪ್ರೆಷರ್ ಪಾಯಿಂಟ್ಸ್ಗಳಿದೆ. ಸೊ ಈ ಪಾಯಿಂಟ್ಸ್ಗಳನ್ನ ನಾವು ಏನು ಮಾಡಬೇಕಾಗುತ್ತೆ, ಪ್ರೆಸ್ ಮಾಡೋದ್ರಿಂದ ಕೂಡ ನಮ್ಮ ಒಂದು ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಹಾಗಿದ್ರೆ ಬನ್ನಿ ಈ ಒಂದು ಪ್ರೆಷರ್ ಪಾಯಿಂಟ್ಸ್ಗಳು ಯಾವುದ್ಯಾವುದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನಮ್ಮ ಶೋಲ್ಡರ್ಸ್ ಏನಿದೆ ಅಲ್ಲ, ಸೊ ಇಲ್ಲಿ ಶೋಲ್ಡರ್ಸಲ್ಲಿ ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಸೊ ಇದನ್ನು ನಾವು ಪ್ರೆಸ್ ಮಾಡೋದ್ರಿಂದ ಕೂಡ ನಮ್ಮ ಒಂದು ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಸೊ ನೀವು ಈ ರೀತಿ ಪ್ರೆಸ್ ಮಾಡ್ಬೋದು. ಈ ರೀತಿ ಪ್ರೆಸ್ ಮಾಡಿ ಇಲ್ಲಿ ಒಂದು 5 ಸೆಕೆಂಡ್ಸ್ ಅಷ್ಟು ಹೋಲ್ಡ್ ಮಾಡಿ, ಕಣ್ಗಳನ್ನು ಬೇಕಿದ್ರೆ ಮುಚ್ಬೋದು. ಈ ರೀತಿನಾದರೂ ಪ್ರೆಸ್ ಮಾಡ್ಬೋದು, ಅಥವಾ ಕೈಗಳನ್ನು ಈ ರೀತಿ ಕ್ರಾಸ್ ಮಾಡಿ ಕೂಡ ನಿಮ್ಮ ಶೋಲ್ಡರ್ಸ್ನ ಈ ರೀತಿ ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. 1 2 3 4 5, ರಿಲ್ಯಾಕ್ಸ್. ನೆಕ್ಸ್ಟ್ ಒಂದು ಪ್ರೆಷರ್ ಪಾಯಿಂಟ್ಸ್ ಬಂದ್ಬಿಟ್ಟು ಅದು ನಮ್ಮ ಕಿವಿ ಹಿಂದ್ಗಡೆಗೆ. ಸೊ ಈ ರೀತಿ ಕಿವಿ ಹಿಂದ್ಗಡೆಗೆ ನಮ್ಮ ಎರಡು ಫಿಂಗರ್ಗಳನ್ನು ಈ ರೀತಿ ಅಪ್ವರ್ಡ್ ಮೂಮೆಂಟಲ್ಲಿ ಈ ರೀತಿ ಪ್ರೆಸ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಹೋಲ್ಡ್ ಮಾಡಿ ಈ ಒಂದು ಪೊಸಿಷನಲ್ಲಿ ಕಣ್ಗಳನ್ನು ಬೇಕಿದ್ರೆ ಮುಚ್ಚಿ. 1 2 3 4 5, ರಿಲ್ಯಾಕ್ಸ್. ನೀವು ಈ ರೀತಿ ಕಿವಿ ಹಿಂದ್ಗಡೆಗೆ ನೀವು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿದ್ರೂ ಕೂಡ ನಿಮಗೆ ಸಾಕಷ್ಟು ರಿಲೀಫ್ ಸಿಗುತ್ತೆ. ಓಕೆ, ನೆಕ್ಸ್ಟ್ ಪ್ರೆಷರ್ ಪಾಯಿಂಟ್ಸ್ ಬಂದ್ಬಿಟ್ಟು ನಮ್ಮ ಮೂಗು ಏನಿದೆ ಅಲ್ಲ, ಈ ರೀತಿ ಸೈಡ್ ವೈಸಲ್ಲಿ ಈ ಒಂದು ಪೊಸಿಷನಲ್ಲಿ ಪ್ರೆಸ್ ಮಾಡಿದ್ರು ಕೂಡ ಇದು ಕೂಡ ಒಂದು ಒಳ್ಳೆ ಪ್ರೆಷರ್ ಪಾಯಿಂಟ್ ಆಗುತ್ತೆ. ಕಣ್ಗಳನ್ನು ಮುಚ್ಚಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. 1 2 3 4 5, relax. Next pressure point ಬಂದ್ಬಿಟ್ಟು ಈ ಒಂದು ಪೊಸಿಷನಲ್ಲಿ, ನಮ್ಮ ನೋಸ್ ಟಿಪ್ ಏನಿದೆ ಅಲ್ಲ, ಈ ಒಂದು ಪೊಸಿಷನಲ್ಲಿ 1 2 3 4 5, relax. Next ಬಂದ್ಬಿಟ್ಟು ನಮ್ಮ ಒಂದು ಟೆಂಪಲ್ಸ್, ನಮ್ಮ ಕಣ್ಣಿನ ಡೈರೆಕ್ಷನ್ ಏನಿದೆ ಅಲ್ಲ, ಸೊ ಈ ಒಂದು ಪ್ಲೇಸಿಂದ ಸ್ವಲ್ಪ ಮೇಲ್ಗಡೆಗೆ. ಓಕೆ, ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ, ಕಣ್ಣುಗಳನ್ನು ಮುಚ್ಚಿ ಬೇಕಿದ್ರೆ 1 2 3 4 5, relax. Next ಬಂದ್ಬಿಟ್ಟು ನಿಮ್ಮ ಐಬ್ರೋಸ್ ಏನಿದೆಯಲ್ಲ ಅದರ ಬಿಟ್ವೀನ್, ಸೊ ಈ ಒಂದು ಪ್ಲೇಸಲ್ಲಿ ನೀವು ಲೈಟಾಗಿ ಈ ರೀತಿ ಮಸಾಜ್ ಮಾಡ್ಬೋದು. ಓಕೆ, ಈ ರೀತಿ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ 1 2 3 4 5, relax. So ಇದಾಗಿತ್ತು ಕೆಲವು ಪ್ರೆಷರ್ ಪಾಯಿಂಟ್ಸ್ಗಳು. ಇದನ್ನು ನೀವು ಆಯಿಲ್ ಮಸಾಜ್ ಮಾಡ್ಕೊಂಡು ಕೂಡ ಇದನ್ನು ಮಾಡ್ಬೋದು, ಪ್ರೆಸ್ ಮಾಡ್ಬೋದು ಈ ಪಾಯಿಂಟ್ಸ್ಗಳನ್ನು. ನಿಮಗೆ ಡೆಫಿನೆಟಾಗಿ ನಿಮಗೆ ಸ್ಟ್ರೆಸ್ಸಲ್ಲಿ ರಿಲೀಫ್ ಸಿಗುತ್ತೆ. ಸೊ ಇಲ್ಲಿಗೆ ಇವತ್ತಿನ ಟಾಪಿಕ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಒಂದು ಸಿಚುಯೇಷನ್ ಏನಿದೆ ಅಲ್ಲ, ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಬಹಳಷ್ಟು ಜನಗಳ ಒಂದು ಕಾಮನ್ ಆದಂತಹ ಒಂದು ಸಮಸ್ಯೆ ಆಗಿರುತ್ತೆ. ಸೊ ಇದನ್ನು ಆದಷ್ಟು ಜನಗಳಿಗೆ ಶೇರ್ ಮಾಡಿ. ಮತ್ತು ಈ ಒಂದು ಚಾನಲ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಇದನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.